ನೋಡಿ, ಜೋಡಿ ಕೊಲೆಗೆ ಸಂಬಂಧಪಟ್ಟ ಹಾಗೆ ಪೊಲೀಸ್ನವರು ದೂರನ್ನು ಸ್ವೀಕಾರ ಮಾಡೋದು ಈತನ ಕಡೆಯಿಂದ. ಯಾರಿವರು? ವಾರಸ್ದಾರರಲ್ಲ, ಮಗ ಅಲ್ಲ, ಹೆಂಡತಿ ಅಲ್ಲ, ಒಬ್ಬ ಒಂದು ಸಂಸ್ಥೆಗೆ ಸೇರಿದಂತಹ ಸೂಪರ್ವೈಸರ್ ರಾಜೇಂದ್ರ ರೈ ಅಂತ ಹೇಳೋವನ ಕಡೆಯಿಂದ ಒಂದು ಕಂಪ್ಲೇಂಟನ್ನು ತಗೊಳ್ತಾರೆ ಈ ಸಾವಿಗೆ ಸಂಬಂಧಪಟ್ಟಾಗೆ. ನ್ಯಾಯನ ಕೇಳಿ. ಇದು ಎಕ್ವಿಟಲ್ ಕಮಿಟಿಯವರು ಕೂಡ ಇದಕ್ಕೆ ಸಂಬಂಧಪಡದೇ ಇರ್ಬೋದು, ಆದರೆ ಕೇಳಬಾರ್ದು ಅಂತೇನಿಲ್ಲ, ಕೇಳಬಾರ್ದು ಅಂತೇನಿಲ್ಲ. ಒಂದು ಹೀನಾತಿ ಹೀನವಾದಂತಹ ಜೋಡಿ ಕೊಲೆಯ ಪ್ರಕರಣ ಇದು. ಪಾಪದ ಇಬ್ಬರು ವ್ಯಕ್ತಿಗಳು ಸ್ಥಳದಲ್ಲೇ ದುರ್ಮರಣಕ್ಕೆ ಒಳಗಾಗಿದ್ದಾರೆ, ಅವ್ರಿಗೆ ನ್ಯಾಯ ಸಿಗಲಿಲ್ಲ. ಸಾಯಿಸಿರೋರು ಯಾರು ಅಂತ ಹೇಳೋದು ಕೂಡ ಅಲ್ಲಿಯ ಜನಗಳಿಗೆ ಗೊತ್ತಿದೆ, ಅನುಮಾನ ಇದೆ, ಸಂಶಯವನ್ನು ವ್ಯಕ್ತ ವ್ಯಕ್ತಪಡಿಸ್ತಾರೆ. ಯಾರು ಸಂಶಯವನ್ನು ವ್ಯಕ್ತಪಡಿಸುವಂಥದ್ದು? ಸ್ವತಃ ನಾರಾಯಣ ಸಾಫಲ್ಯನ ಹೆಂಡತಿ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಯಾರಿಗೆ ಕೊಡ್ತಾರೆ? ದಕ್ಷಿಣ ಕನ್ನಡ ಜಿಲ್ಲಾ ಆರಕ್ಷಕ ಅಧೀಕ್ಷಕರಿಗೆ ಕಂಪ್ಲೇಂಟ್ ಕೊಡ್ತಾರೆ. ಯಾರು ನೋಡಿ, ಕಂಪ್ಲೇಂಟ್ ಕೊಡ್ತಾರೆ. ಸುಂದರಿ ಅಂತ ಹೇಳುವಂತಹ ಮಹಿಳೆ, ನಾರಾಯಣ ಸಾಫಲ್ಯನ ಮಡದಿ, ಒಬ್ಬ ಮಗನೂ ಇದ್ದಾನೆ, ಕೊಡ್ತಾರೆ. ಇದನ್ನು ಹೇಳಲಿಕ್ಕೆ ಏನು ವಿರೋಧಗಳೇನಿಲ್ಲ ತಾನೆ. ಈ ಕಂಪ್ಲೇಂಟನ್ನು ಓದಿ ಕೂಡ ನಾನು ಹೇಳ್ಬೋದು. ಈ ಕಂಪ್ಲೇಂಟ್ನಲ್ಲಿ ಸ್ಪಷ್ಟವಾಗಿ ಬರೀತಾರೆ ಅವರು, ದೂರುದಾರರು ಬರೀತಾರೆ, ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಹನ್ನೆರಡರಂದು ರಾತ್ರಿ K S R T C bus ನಿಲ್ದಾಣದಲ್ಲಿ ಗಣೇಶೋತ್ಸವದ ಪ್ರಯುಕ್ತ ನಾಟಕ ವೀಕ್ಷಿಸಿ ನನ್ನ ಗಂಡ ಮತ್ತು ಅವರ ಸಹೋದರಿ ಯಮುನಾರವರು ತಮ್ಮ ಮನೆಗೆ ಸುಮಾರು ಹತ್ತು ಗಂಟೆ ಅಂದಾಜಿನಲ್ಲಿ ಬಂದಿರುತ್ತಾರೆ. ಮಾರನೇ ದಿನ ಹನ್ನೆರಡು ಗಂಟೆಯ ಸಮಯ ಬಾಗಿಲು ತೆರೆ ತೆರೆದಿರುವುದನ್ನು ಅರಿತ ಸ್ಥಳೀಯರು ಗಮನಿಸಿದಾಗ ನನ್ನ ಗಂಡನ ತಲೆಯ ತಲೆಗೆ ಸೈಜು ಕಲ್ಲು ಮತ್ತು ಅವರ ಸಹೋದರಿ ಯಮುನಾರವರ ತಲೆಗೆ ರುಬ್ಬುವ ಕಲ್ಲನ್ನು ಒತ್ತು ಹಾಕಿ ಕೊಲೆ ಮಾಡಿರುವುದು ತಿಳಿದು ಬಂದಿರುತ್ತದೆ. ಸದರಿ ಪ್ರಕರಣವನ್ನು ಈವರೆಗೂ ಸರಿಯಾಗಿ ತನಿಖೆ ಮಾಡಿರುವುದಿಲ್ಲ. ಜೋಡಿ ಕೊಲೆಯ ಆರೋಪಿಗಳು ಯಾರೆಂಬುದು ಈವರೆಗೂ ಪತ್ತೆಯಾಗಿರುವುದಿಲ್ಲ. ನನ್ನ ಗಂಡನ ಬಳಿ ಯಾವುದೇ ಸಂಪತ್ತು, ಹಣ, ಆಭರಣಗಳು ಇದ್ದಿರಲಿಲ್ಲ ಮತ್ತು ಇದ್ದಂತಹ ಅಲ್ಪ ಸ್ವಲ್ಪ ಹಣ ಮತ್ತು ಆಭರಣಗಳನ್ನು ಸಹ ದೋಚಿರುವುದಿಲ್ಲ. ನನ್ನ ಗಂಡನಿಗೆ ಯಾರೂ ವಿರೋಧಿಗಳಿರಲಿಲ್ಲ. ಕೇವಲ ನನ್ನ ಗಂಡ ವಾಸವಾಗಿದ್ದ ಮನೆ ಮತ್ತು ಅಡಿ ಸ್ಥಳವನ್ನು ಸ್ವಾಧೀನಪಡಿಸುವ ಉದ್ದೇಶಕ್ಕಾಗಿ ಅವರನ್ನು ಕೊಲೆ ಮಾಡಲಾಗಿದೆ. ಆದರೆ ಈ ಕೊಲೆ ಪ್ರಕರಣದ ತನಿಖೆಯನ್ನು ಮಾಡಿರುವುದಿಲ್ಲ.
ಈ ವಿಷಯವನ್ನು ಮೂರು ದಿನಗಳ ನಂತರ ಕಾವಂದರನ್ನು, ಬ್ರ್ಯಾಕೆಟ್ನಲ್ಲಿ ವೀರೇಂದ್ರ ಹೆಗ್ಗಡೆಯವರು, ಕಾವಂದರನ್ನು ಖುದ್ದು ಭೇಟಿ ಮಾಡಿ ತಿಳಿಸಿದಾಗ ಆಗುವುದು ಆಗಿ ಹೋಯಿತು, ಈ ವಿಷಯವನ್ನು ಬಿಟ್ಟು ಬಿಡಿ ಎಂದು ತಿಳಿಸಿರುತ್ತಾರೆ. ನನ್ನ ಗಂಡನ ಮನೆಗೆ ಹರ್ಷೇಂದ್ರ ಕುಮಾರ್ರವರು ಬೀಗ ಜಡಿದು ಮನೆಯಲ್ಲಿದ್ದ ಯಾವುದೇ ವಸ್ತುಗಳನ್ನು ನನಗೆ ತರಲು ಬಿಟ್ಟಿರುವುದಿಲ್ಲ ಮತ್ತು ಮನೆಗೆ ಪ್ರವೇಶಿಸದಂತೆ ಬೆದರಿಸಿರುತ್ತಾರೆ. ನನ್ನ ಗಂಡ ವಾಸ ಮಾಡಿಕೊಂಡಿದ್ದ ಮನೆಯ ಚಾವಿಯನ್ನು ನನಗೆ ತೆಗೆಸಿಕೊಟ್ಟು ನನಗೆ ಸದರಿ ಮನೆಯಲ್ಲಿ ವಾಸ ಮಾಡಲು ಅನುವು ಮಾಡಿಕೊಟ್ಟು ನನ್ನ ಗಂಡ ಮತ್ತು ಅವರ ಸಹೋದರಿಯ ಜೋಡಿ ಕೊಲೆಯ ಪ್ರಕರಣವನ್ನು ಕೂಡಲೇ ತನಿಖೆ ನಡೆಸಿ ಆರೋಪಿಗಳನ್ನು ಪತ್ತೆ ಹಚ್ಚಿ ನನಗೆ ನ್ಯಾಯ ಒದಗಿಸಿಕೊಡಬೇಕಾಗಿ ಪ್ರಾರ್ಥನೆ. ಇದ್ದಿ ತಮ್ಮ ವಿಶ್ವಾಸಿ ಸುಂದರಿ. ಇದು ನಾರಾಯಣ ಸಾಫಲ್ಯರವರ ನತದೃಷ್ಟ ಮಡದಿ ಕೊಟ್ಟಿರುವಂತಹ ಒಂದು ದೂರು.
ಯಾವ ಠಾಣೆಗೆ ಯಾವ
ಇದು ಅಲ್ಲಿ ನಮ್ಮ ಮಾನ್ಯ ದಕ್ಷಿಣ ಕನ್ನಡ ಜಿಲ್ಲಾ ಆರಕ್ಷಕ ಅಧೀಕ್ಷಕರು ಮಂಗಳೂರು ಇವರಿಗೆ ಕೊಟ್ಟಿದ್ದಾರೆ. ಏನು ಮಾಡಿದಿರಿ? ಇದರ ಸೀರಿಯಸ್ನೆಸ್ಸು ನಿಮಗೆ ಏನಾದರೂ ಇದೆಯಾ? ಯಾರನ್ನು ಕಾಯಲಿಕ್ಕೋಸ್ಕರ ಇದು ಇನ್ನೂ ಸಿ ರಿಪೋರ್ಟ್ನಲ್ಲಿ ಇದೆ. ಇದಕ್ಕೂ ಮೊದಲು ಅವರು ಹೇಳ್ತಾರೆ, ಇದಕ್ಕೂ ಮೊದಲು ಒಂದು ಪ್ಯಾರ ಇದೆ. ನಾನು ನನ್ನ ಮಕ್ಕಳೊಂದಿಗೆ ಮೇಲ್ಕಾಣಿಸಿದ ವಿಳಾಸದಲ್ಲಿ ವಾಸವಾಗಿರುತ್ತೇನೆ. ನನ್ನ ಗಂಡ ಅವರ ಹಿರಿಯ ಕಾ ಹಿರಿಯರ ಕಾಲದಿಂದಲೂ ಧರ್ಮಸ್ಥಳದ ಗ್ರಾಮದ ಬೂರ್ಜೆ ಎಂಬಲ್ಲಿ ಎಂಬಲ್ಲಿರುವ ತಮ್ಮ ಮನೆಯಲ್ಲಿ ತನ್ನ ಸಹೋದರಿ ಯಮುನಾ ಎಂಬುವರೊಂದಿಗೆ ವಾಸ ಮಾಡಿಕೊಂಡಿದ್ದರು. ನಾನು ಮತ್ತು ಮಕ್ಕಳು ನನ್ನ ಗಂಡನ ಮನೆಗೆ ಆಗಾಗ ಹೋಗಿ ಬರುತ್ತಿದ್ದೆವು. ನನ್ನ ಗಂಡ ಮೇಲ್ಕಾಣಿಸಿದ ನನ್ನ ಮನೆಗೆ ಆಗಾಗ ಬರುತ್ತಿದ್ದರು. ನನ್ನ ಗಂಡ ವಾಸ ಮಾಡಿಕೊಂಡಿದ್ದ ಮನೆಯನ್ನು ತೆರವುಗೊಳಿಸುವಂತೆ ಧರ್ಮಸ್ಥಳದ ಹರ್ಷೇಂದ್ರ ಕುಮಾರ್ ಎಂಬುವವರು ಕಳೆದ ಸುಮಾರು ಐದು ವರ್ಷಗಳಿಂದ ಬೆದರಿಸುತ್ತಿದ್ದರು. ಸುಮಾರು ಐದು ವರ್ಷಗಳ ಹಿಂದೆ ನನ್ನ ಗಂಡನನ್ನು ಅವರ ಮನೆಯ ಅಂಗಳದಲ್ಲೇ ಎರಡು ಸಲ ಥಳಿಸಿರುತ್ತಾರೆ. ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಹನ್ನೆರಡರಂದು ಸಂಜೆ ಹರ್ಷೇಂದ್ರ ಕುಮಾರ್ ಅವರು ನನ್ನ ಗಂಡ ವಾಸವಾಗಿದ್ದ ಮನೆಗೆ ಭೇಟಿ ನೀಡಿ ಮನೆಯನ್ನು ಕೂಡಲೇ ತೆರವುಗೊಳಿಸುವಂತೆಯೂ ತಪ್ಪಿದ್ದಲ್ಲಿ ಸ್ಥಿತಿ ನೆಟ್ಟಗಿರುವುದಿಲ್ಲ ಎಂದು ನನ್ನ ಗಂಡನಿಗೆ ಜೀವ ಬೆದರಿಕೆ ಹಾಕಿರುತ್ತಾರೆ. ಇದು ಸುಂದರಿಯವರು ಕೊಟ್ಟಿರುವಂತಹ ದೂರು ಸ್ಪಷ್ಟವಾಗಿ ಅನುಮಾನ ಯಾರ ಮೇಲೆ ಇದೆ, ಯಾರು ಹೇಗೆ ನಡ್ಕೊಂಡ್ರು ಎಲ್ಲವನ್ನೂ ಅವರು ವಿವರವಾಗಿ ಬರೆದಿದ್ದಾರೆ. ಏನಾದರೂ ತನಿಖೆ ಮಾಡಿದ್ದೀರಾ? ಏನಾದರೂ ತನಿಖೆ ಮಾಡಿದ್ದೀರಾ? ಯಾಕೆ ಮಾಡಲಿಲ್ಲ? ಯಾರು ನಿಮ್ಮ ಕೈಗಳನ್ನು ಕಟ್ಟಿದವರು? ಯಾರು ನಿಮ್ಮ ಕಿವಿ ಕೇಳದ ಹಾಗೆ ಮಾಡಿದಂಥವರು? ಯಾರು ನಿಮ್ಮ ಬಾಯಿಗೆ ಹೊಲಿಗೆ ಹಾಕಿದಂಥವರು? ಯಾರು ನಿಮ್ಮ ಕಣ್ಣಿಗೆ ಪೊರೆಯನ್ನು ಹಚ್ಚಿದಂಥವರು? ಹೀಗಿದ್ದಾಗ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಬಡವರಿಗೆ ನ್ಯಾಯವನ್ನು ಹೇಗೆ ಕೊಡಲಿಕ್ಕೆ ಸಾಧ್ಯ ಇದೆ? ನಾರಾಯಣ ಸಾಫಲ್ಯ ಮತ್ತು ಯಮುನಾ ಸಾಫಲ್ಯ ಜೋಡಿ ಕೊಲೆಯ ಪ್ರಕರಣದಲ್ಲಿ ದೂರುದಾರರಾಗಿದ್ದಂತಹ ಈ ಯಾರು ರಾ ಏನೊಬ್ಬರು ಹೆಸರು ರಾಜೇಂದ್ರ ರೈ ಕೊಟ್ಟಂತಹ ಕಾರಣ ಆದರೂ ಏನು? ಡಕಾಯಿತಿ, ರಾಬ್ರಿ ಆಗೋಗಿದೆ. ಇಲ್ಲಿ ರಾಬ್ರಿಗೋಸ್ಕರ ಎರಡು ಕೊಲೆಗಳು ಆಗಿದ್ದಾವೆ, ಎರಡು ಜೀವ ಉದುರಿದ್ದಾವೆ ಅಂತ ಆತ ಕೊಡುವಂಥ ಕಾರಣ ಏನು? ಅರಮನೆಯಲ್ಲಿ ಇದ್ದರು ನೋಡಿ ಇವರು ಇಬ್ಬರು, ಏನು ಕದ್ಕೊಂಡು ಹೋಗಿರೋದು ಮೂಟೆಗಟ್ಟಲೆ ಚಿನ್ನಾಭರಣಗಳನ್ನ, ಇದ್ದಂತಹ ಸ್ವಲ್ಪ ಅಲ್ಪ ಸ್ವಲ್ಪ ಹಣವೂ ಕೂಡ, ಇದ್ದಂತಹ ಸಣ್ಣ ಪುಟ್ಟ ಆಭರಣಗಳು ಕೂಡ, ಆನೆ ಮಾವುತನ್ನೋ ತಂಗಿಯ ಜೊತೆಯಲ್ಲಿದ್ದಂಥ ಪುಡಿಗಾಸು ಅಲ್ಲಲ್ಲೇ ಇದ್ದಾವೆ. ಯಾವ ಕಾರಣಕ್ಕೋಸ್ಕರ ಇವರು three ninety two I P ಸಿಯನ್ನು ಲಗತ್ತಿಸಿದ್ರು? ಯಾವ ಕಾರಣಕ್ಕೋಸ್ಕರ ಡಿವಿಯೇಟ್ ಮಾಡಬೇಕಾಗಿತ್ತು? ಇದು ಮನೆಯನ್ನು ವಶಪಡಿಸ್ಲಿಕ್ಕೋಸ್ಕರ ಅಲ್ಲ, ಆಸ್ತಿ ಲಪ್ಟಾಯಿಸ್ಕೊಳ್ಳೋಕ್ಕೋಸ್ಕರ ಅಲ್ಲ, ಮನೆಯನ್ನು ತೆರವು ಮಾಡಿಸ್ಲಿಕ್ಕೋಸ್ಕರ ಅಲ್ವೇ ಅಲ್ಲ. ಇದು ಪೂರ್ಣವಾಗಿ ಈ ಕೊಲೆ ಘಟಿಸಿದ್ದು ಯಾರೋ ಆಗಂತುಕರು, ಯಾರು ಗೊತ್ತಿಲ್ಲದಿರುವಂತಹ ಒಂದು ತಂಡ ರಾಬರಿಗೋಸ್ಕರ ಮಾಡಿದಂಥದ್ದು ಅಂತ ಬಿಂಬಿಸ್ಲಿಕ್ಕೋಸ್ಕರ ಒಬ್ಬ ಸೂಪರ್ವೈಸರ್ ಕಡೆಯಿಂದ ಕಂಪ್ಲೇಂಟನ್ನು ನೀವು ತಗೊಳ್ತೀರ. ಇದು ನಮ್ಮ ಪ್ರಜಾಪ್ರಭುತ್ವದಲ್ಲಿ ಭಯ ಮೂಡಿಸುವಂತಹ ವ್ಯವಸ್ಥೆ. ಇಂತಹ ಅಧಿಕಾರಿಗಳು ಇದ್ಬಿಟ್ರೆ ಒಬ್ಬ ರಾಕ್ಷಸ ಏನು ಬೇಕಾದ್ರೂ ಮಾಡ್ತಾನೆ. ಒಬ್ಬ ಮನುಷ್ಯ ರಾಕ್ಷಸನಾಗ್ಲಿಕ್ಕೂ ಸಾಧ್ಯ ಇದೆ. ಮನುಷ್ಯರನ್ನಾಗಿ ಇರಿಸ್ಲಿಕ್ಕೋಸ್ಕರ ನಮ್ಮಲ್ಲಿ ಲಾ ಆ್ಯಂಡ್ ಆರ್ಡರ್ ಇರುವಂಥದ್ದು. ಒಬ್ಬ ರಾಕ್ಷಸನನ್ನು ಮನುಷ್ಯನನ್ನಾಗಿ ಮಾಡಿಸ್ಲಿಕ್ಕೋಸ್ಕರ ಲಾ ಆ್ಯಂಡ್ ಆರ್ಡರ್ ಇರುವಂಥದ್ದು. ಅದರ ಕೈಗಳು ಆ ರೀತಿಯಾಗಿ ಚಾಚಿಕೊಳ್ಬೇಕು, ಒಂದು ರೀತಿಯಾದಂತಹ ಕಬಂಧ ಬಾಹುಗಳಾಗಿರಬೇಕು. ಲಾ ಆ್ಯಂಡ್ ಆರ್ಡರ್ ಅಂದರೆ ಹಾಗಿರಬೇಕು. ಲಾ ಆ್ಯಂಡ್ ಆರ್ಡರ್ನ ಪಂಚೇಂದ್ರಿಯಗಳು ಸೂಕ್ಷ್ಮವಾಗಿ ಕೆಲಸ ಮಾಡ್ತಾ ಇರಬೇಕು. ಇಡೀ ಸಂವಿಧಾನದ ಕಾವಲು ನಾಯಿಯಾಗಿ ಕೆಲಸ ಮಾಡಬೇಕು ಹೊರತಾಗಿ ಯಾರೋ ಒಬ್ಬ ಪ್ರೈವೇಟ್ ಪಾರ್ಟಿಯ ಬಿಸ್ಕೆಟ್ ತಿನ್ನುವ ನಾಯಿಗಳಾಗಿ ಅಲ್ಲ.
ಇದು ನಮ್ಮ ಇವತ್ತಿನ ಒಂದು ತುರ್ತಿನ ವಿಚಾರ ನಾವು ಚರ್ಚೆ ಮಾಡಬೇಕಾಗಿರುವಂಥದ್ದು. ಚಿತ್ರದುರ್ಗದಲ್ಲೂ ಅದೇ ರೀತಿಯಾಗಿಯೇ ನಡೆಯಿತು. ಒಬ್ಬ ಸನ್ಯಾಸದಲ್ಲಿರಬೇಕಾದಂತಹ, ವೈರಾಗ್ಯಕ್ಕೆ ಜಾರಿದ್ದಂತಹ, ಶರಣರಲ್ಲಿ ಶರಣರಾಗಿರುವಂತಹ ವ್ಯಕ್ತಿ ನಮ್ಮಲ್ಲಿರುವಂತಹ ಲಾ ಆ್ಯಂಡ್ ಆರ್ಡರ್ ಏನಾದರೂ ಪಂಚೇಂದ್ರಿಯಗಳನ್ನು ಸರಿಯಾಗಿ ಇಟ್ಕೊಂಡಿದ್ದಿದ್ರೆ ಆತ ಇವತ್ತು ಬಸವಣ್ಣನನ್ನು ಮೀರಿಸುವಂತಹ ಒಬ್ಬ ಶರಣನಲ್ಲಿ ಶರಣನಾಗಿ ಕಾಣಿಸ್ಕೊಳ್ತಾ ಇದ್ರು. ಯಾಕೆ ಅಂತಂದರೆ ನಮಗೆ ವೈಯಕ್ತಿಕವಾಗಿ ಅವರ ಮೇಲೆ ಯಾವುದೇ ರೀತಿಯಾದಂಥದ್ದಿಲ್ಲ. ಬಸವಣ್ಣನ ವಚನಗಳಿಗೆ ಅನುಗುಣವಾಗಿ ತನ್ನ ಜೀವನವನ್ನು ನಡೆಸ್ಕೊಂಡೋಗ್ಲಿಕ್ಕೆ ಒಂದು ಅವಕಾಶಗಳಿತ್ತು. ಯಾವಾಗ ನಮ್ಮ ಪ್ರಜಾಪ್ರಭುತ್ವದ ಎಲ್ಲ ಅಂಗಗಳು, ಅದರಲ್ಲೂ ನಮ್ಮ ಲಾ ಆ್ಯಂಡ್ ಆರ್ಡರ್, ಇವರನ್ನೆಲ್ಲರನ್ನೂ ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದು ಯಾವುದೇ ರೀತಿ ತಪ್ಪುಗಳು ಮಾಡದ ಹಾಗೆ ನೋಡ್ಕೊಂಡಿದ್ದಿದ್ರೆ ಅವರು ಶರಣರ ದಾರಿಯಲ್ಲೇ ಇರ್ತಿದ್ರೆ ಏನು. ಯಾಕೆ ಅಂತಂದರೆ ಮನುಷ್ಯನ ಒಂದು ಹ್ಯೂಮನ್ ಇನ್ಸ್ಟಿಂಕ್ಟ್ ಅನ್ನೋದೇ ಇದು. ತಾನು ಸುಪ್ರೀಂ, ತನ್ನನ್ನು ಕಂಟ್ರೋಲ್ ಮಾಡಲಿಕ್ಕೆ ಯಾವುದೂ ಈ ಜಗತ್ತಿನಲ್ಲಿ ಇಲ್ಲ, ನನ್ನ ಕಾಲ ಕೆಳಗೆ ಎಲ್ಲರೂ ಇದ್ದಾರೆ, ನಾನು ಎಲ್ಲರಿಗೂ ಆಶೀರ್ವಾದವಷ್ಟೇ ಮಾಡುವವನು, ಯಾರಿಗೂ ಕೈ ಮುಗಿಯುವ ಅವಶ್ಯಕತೆ ಇಲ್ಲ ಅಂತ ಯಾವತ್ತಾರು ಅಂದ್ಕೊಂಬಿಟ್ರೆ ಅವನನ್ನು ಹಿಡಿದಿಡ್ಲಿಕ್ಕಾಗೋದಿಲ್ಲ. ಒಂದು ಮದಿಸಿದ ಆನೆಯನ್ನಾದರೂ ಹಿಡಿದಿಡ್ಬೋದು, ಹುಚ್ಚಿಡ್ದಿರುವಂತಹ ಯಾವುದಾದ್ರೂ ವ್ಯಾಘ್ರವನ್ನಾದರೂ ನಾವು ಬಲೆಯಲ್ಲಿ ಹಿಡಿದಿಡ್ಬೋದು. ಮನುಷ್ಯನ ಒಂದು ಮನಸ್ಸನ್ನು ಹಿಡಿದಿಡ್ಲಿಕ್ಕೆ ಸಾಧ್ಯ ಇಲ್ಲ. The most corrupt animal, most corrupt animal on this planet ಮನುಷ್ಯ. ಅವನನ್ನು ನಿಗ್ರಹಿಸ್ಲಿಕ್ಕೋಸ್ಕರನೇ ಒಂದು ಸಂವಿಧಾನ, ಅವನನ್ನು ನಿಗ್ರಹಿಸ್ಲಿಕ್ಕೋಸ್ಕರನೇ ಲಾ ಆ್ಯಂಡ್ ಆರ್ಡರ್, ಅವನನ್ನು ನಿಗ್ರಹಿಸ್ಲಿಕ್ಕೋಸ್ಕರನೇ ನಮಗೆ I P C ಅನ್ನುವಂಥದ್ದು ಇರೋದು. ಇದು ಕೆಲಸ ಮಾಡ್ತಾ ಇಲ್ಲ ಅಂತಂದಾಗ ಆ ಪ್ರಾಂತ್ಯದಲ್ಲಿ ಆತ ಸರ್ವಾಧಿಕಾರಿ ಆಗ್ತಾನೆ. ಆಬ್ವಿಯಸ್ಲಿ ಸರ್ವಾಧಿಕಾರಿ ಆಗೇ ಆಗ್ತಾನೆ. ಸ್ಯಾಂಟೋ ರವಿ ಅಂತ ಎಕ್ಕಚ್ಚಿತ್ ತಲೆ ಹಿಡ್ಕನೋ ರೀತಿ ಗದ್ದಿಗೆಗೆ ಏರದ್ದು ಅದೇ ಕಾರಣಕ್ಕೆ. ಎಲ್ಲರೂ ನನ್ನನ್ನು ಕಾಯೋರಿದ್ದಾರ್ರಿ, ಒನ್ ಟು ಒನ್ ಕಾಂಟ್ಯಾಕ್ಟನ್ನಲ್ಲಿ ಇದ್ದಾರ್ರಿ, ಚೀಫ್ ಮಿನಿಸ್ಟರೇ ನನಗೆ ಸರ್ ಅಂತಾರ್ರಿ, ನೀವು ಯಾರ್ರೀ ನೀವು, after all D C P ಅಂತನಲ್ಲ. ಇದು ಮನುಷ್ಯನ ಒಂದು ಮನಸ್ಥಿತಿ. ಏನು ಮಾಡಲಿಲ್ಲ ಹೇಳಿ ಆತ. ಅವನ ಮನೆ ಬಾಗಿಲಿನಲ್ಲಿ I A S I P ಎಸ್ಗಳು ಗೋಳಾಡುವಂಗೆ ಮಾಡಿಬಿಟ್ಟ.
ಭಾಳ ಭಾಳ ಬೇಸರದಿಂದ ಹೇಳ್ತಾ ಇದ್ದೇನೆ, ಸಾರಿ ಟು ಸೇ this. ಇದನ್ನು ನಾವು ದಕ್ಷರಾಗಿರುವಂಥ ಅಧಿಕಾರಿಗಳು ಗಮನಿಸಬೇಕು. ಇದು ನಮ್ಮ ಒಡಲಿನ ಒಳಗಡೆ ಉರಿಯುತ್ತಿರುವ ಕೆಂಡ ಇದು. ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಬೇಕಾದ್ರೆ ಈ ಎಲ್ಲ ಆಯಾಮಗಳಲ್ಲೂ ನೋಡಬೇಕಾಗತ್ತೆ. ಇದೇ ಯೋಗೇಶ್ ಕುಮಾರ್, ನಾರಾಯಣ ಸಾಫಲ್ಯ ಮತ್ತು ಯಮುನಾ ಸಾಫಲ್ಯನವರ ಒಂದು ಸಾವಿಗೆ ಸಿಗಬೇಕಾದಂಥ ನ್ಯಾಯಕ್ಕೆ ಗೋರಿ ಕಟ್ಟಿದವರು ಅವರೇ ಮುಂದುವರಿತಾರೆ, ಅವರೇ ಮುಂದುವರಿತಾರೆ. ಸೆಪ್ಟೆಂಬರ್ ತಿಂಗಳಿನಲ್ಲಿ, ಅಕ್ಟೋಬರ್ ತಿಂಗಳ ಒಂಬತ್ತನೇ ತಾರೀಕು ಕಿಡ್ನ್ಯಾಪ್ ಆದಂತಹ ನಮ್ಮ ಹುಡುಗಿ ಸೌಜನ್ಯ ಕೊಲೆಯಾಗಿ, ಅತ್ಯಾಚಾರವಾಗಿ ಸಿಗಬಾರ್ದ ರೀತಿಯಲ್ಲಿ ಸಿಕ್ಕಿದಾಗ ಆ ಒಂದು ನ್ಯಾಯಕ್ಕೂ ಗೋರಿ ಕಟ್ಟದಂಥವರು ಇದೇ ತಂಡದವರು. ಅದರಲ್ಲಿ ಅನುಮಾನವೇ ಇಲ್ಲ, ಇದೇ ತಂಡದವರು. ಹಾಗಾಗಿ ಅಲ್ಲಿಯ ಜನ ಇಷ್ಟೊಂದು ಹೊಟ್ಟೆ ಹುರಿಯಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಹುಳುಕನ್ನು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಹೆಚ್ಚಿಗೆ ಅಂತಂದರೆ ಒಂದು ಧರ್ಮದ ಒಂದು ಒಂದು ವೇದಿಕೆಯಲ್ಲಿ ಮಾತಾಡ್ತಿರ್ಬೋದು ಅಷ್ಟೇ, ಒಂದು ಧಾರ್ಮಿಕವಾಗಿ ಕೇಳ್ತಿರ್ಬೋದು ಅಷ್ಟೇ. ಆದರೆ ಸಂವಿಧಾನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ನೋಡೋದಾದರೆ ಅವರು ಕೇಳ್ತಾ ಇರೋದು ನೂರಕ್ಕೆ ನೂರ ಐವತ್ತು ಭಾಗ ನ್ಯಾಯವಾಗಿದೆ. ಅವ್ರ ಕೈ ಜೊತೆಯಲ್ಲಿ ಕೈ ಜೋಡಿಸಬೇಕಾಗಿದ್ದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ ಆಗಬೇಕು. ಅವ್ರು ಕೇಳಿದಂಥ ನ್ಯಾಯವನ್ನು ಒದಗಿಸುವಂಥದ್ದು ನಮ್ಮ ಅಧಿಕಾರಿಗಳ ಕರ್ತವ್ಯ ಆಗಬೇಕು. ಇನ್ಯಾತಕ್ಕೋಸ್ಕರ ನಾವು ಬದುಕಿದ್ದೇವೆ? ಹಾಗಾಗಿ ಇಲ್ಲಿ ಒಂದಕ್ಕೊಂದು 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 ಎಲ್ಲ ಅಪರಾಧಗಳು ಪೋಣಿಸಲ್ಪಟ್ಟಿವೆ, ಪೋಣಿಸಲ್ಪಟ್ಟಿವೆ. ಇದಕ್ಕೆ ಯಾರದ್ದೋ ಒಬ್ರದ್ದು ಹುಕುಂ ಬೀಳ್ತಾ ಇದೆ, ಯಾರ್ದೋ ರುಜು ಬೀಳ್ತಾ ಇದೆ, ಮುಂದುವರಿತಿದೆ. ಈ ಅಪ್ ಅಪರಾಧಿಕ ತಂಡ ಮುಂದುವರಿಯುತ್ತಿದೆ. ಇದಕ್ಕೆ ಎಲ್ಲೋ ಒಂದು ಕಡೆ ಫುಲ್ ಸ್ಟಾಪ್ ಹಾಕುವ ಕೆಲಸವನ್ನು ನಮ್ಮ ಲಾ ಆ್ಯಂಡ್ ಆರ್ಡರ್ ಮಾಡಿದ್ರೆ ಜನ ನಿರಾಳವಾಗಿ ಉಸಿರಾಡುವಂಥ ಕೆಲಸ ಆಗ್ತದೆ, ಉಸಿರಾಡುವಂಥದ್ದು ಆಗುತ್ತೆ, ವ್ಯ ಒಂದು ವ್ಯವಸ್ಥೆ ಆಗುತ್ತೆ. ಇಲ್ಲದಿದ್ದರೆ ಈ ಭೂತಗಳು ಅಂದರೆ ಈ ಈ ದೆವ್ವಗಳು ಮತ್ತೆ ನರ್ತಿಸ್ಲಿಕ್ಕೆ ಶುರು ಮಾಡ್ತವೆ, ಮತ್ತೆ ನರ್ತಿಸ್ಲಿಕ್ಕೆ ಶುರು ಮಾಡ್ತವೆ. ನಮ್ಮನ್ನು ಏನು ಮಾಡಿದ್ರಿ ನೀವು, ನಮ್ಮನ್ನು ಏನೂ ಮಾಡಲಾರಿರಿ, ನಮ್ಮಿಂದ ನಮ್ಮ ನಮ್ಮಿಂದ ಏನನ್ನು ಕಿತ್ಕೊಂಡ್ರಿ ನೀವು ಅಂತ ಕೇಳಿಬಿಟ್ರೆ ಎಲ್ಲಿ ಹೋಗೋಣ ಪ್ರಜಾಪ್ರಭುತ್ವದಲ್ಲಿ? ಆ ಕಾರಣಕ್ಕೋಸ್ಕರನೇ ಪ್ರತಿಯೊಬ್ಬರೂ ಇವತ್ತು ಈ ಹಟ್ಟಕ್ಕೆ ಬಿದ್ದು ನ್ಯಾಯವನ್ನು ಕೇಳ್ತಿರುವಂಥದ್ದು. ಅವಮಾನ, ಈ ಪ್ರಜಾಪ್ರಭುತ್ವಕ್ಕೆ ಅವಮಾನವಾಗುತ್ತೆ. ಏನಾದರೂ ಸೌಜನ್ಯಳಿಗೆ ನ್ಯಾಯ ಸಿಗಲಿಲ್ಲ, ಏನಾದರೂ ಈ ಜೋಡಿ ಕೊಲೆಗೆ ನ್ಯಾಯ ಸಿಗಲಿಲ್ಲ, ಏನಾದರೂ ಈ ದಲಿತರಿಗೆ ನ್ಯಾಯ ಸಿಗಲಿಲ್ಲ, ಏನಾದ್ರೂ ಯಾರು ನಿಜವಾದ ದೂರನ್ನು ಇಡ್ತಿದ್ದಾರೆ ಅವ್ರಿಗೆ ನ್ಯಾಯ ಸಿಗಲಿಲ್ಲ ಅಂತಂದರೆ ಏನು ಅಷ್ಟೊಂದು ಜನ ಹೆಣ್ಮಕ್ಳು ತೀರೋಗಿದ್ದಾರೆ ಆ ಪ್ರಾಂತ್ಯದಲ್ಲಿ, ವಾರಸುದಾರರಿಗೆ ಕೊಡದೆ ಅವರನ್ನು ಹೂತಾಕಿದ್ದಾರೆ, ಅದನ್ನು ಕೇಳಿದ್ದಕ್ಕೆ ನ್ಯಾಯ ಸಿಗಲಿಲ್ಲ ಅಂತಂದರೆ ಪಾಂಡವರ ರೀತಿಯಲ್ಲಿ ತಲೆ ತಗ್ಗಿಸಿ ನಿಂತ್ಕೋಬೇಕಾಗತ್ತೆ. ದ್ರೌಪದಿಯ ವಸ್ತ್ರಾಪಹರಣ ಮಾಡಿದಾಗ ಎಲ್ಲ ಗಂಡಸರು, ಎಲ್ಲ ಪತಿಯರು ಕಣ್ಣನ್ನು ಕೆಳಗೆ ನೆಲದಲ್ಲಿ ನೋಡ್ತಾ ಕೆ ನೆಲವನ್ನು ಕೆರೆಯುತ್ತಾ ಕುಳಿತುಕೊಂಡ ಹಾಗೆ ಇಡೀ ಜನ ಸುಮ್ಮನೆ ನಿಂತ್ಕೋಬೇಕಾಗತ್ತೆ. ಧೂರ್ತರು ಎದೆ ಎತ್ತಿ ಓಡಾಡುವಂತಹ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ. ಬಹಳ ನೋವಿನಿಂದ ಬಹಳ ಕಠೋರವಾಗಿ ಈ ವಿಚಾರವನ್ನು ಹೇಳ್ತಾ ಇದ್ದೇನೆ. ಯಾವುದೇ ಗ್ರಂಥದಲ್ಲಿರುವ ಧರ್ಮ, ಧಾರ್ಮಿಕ ವಿಚಾರಗಳು, ಭಗವದ್ಗೀತೆ ಆಗಲಿ, ರಾಮಾಯಣವಾಗಲಿ, ಮಹಾಭಾರತವಾಗಲಿ, ಪುರಾಣಗಳಾಗಲಿ, ಉಪನಿಷದ್ದಾಗಲಿ, ಪೈಗಂಬರರ ಗ್ರಂಥವಾಗಲಿ, ಯೇಸುವಿನ ನಂತರದಲ್ಲಿ ಬಂದಂತಹ ಬೈಬಲ್ಗಳಾಗಲಿ, ಯಾವುದರಲ್ಲಾದರೂ ಇರುವಂತಹ ಕೆಲವು ತತ್ವಗಳಿಗೆ ನಿಜಕ್ಕೂ ಜೀವ ತುಂಬಬೇಕಾದ್ರೆ ಈ ಅಮಾಯಕ ಮಕ್ಕಳಿಗೆ ನ್ಯಾಯವನ್ನು ಕೊಡಿಸುವಂಥ ಕೆಲಸ ನಮ್ಮ.